ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಈ ಸಲ ಒಂದು RCBಯ ಕ್ಯಾಪ್ಟನ್ ಆಗಿ ವಿರಾಟ್ ಕೊಹ್ಲಿ ಅವರೇ ಆಗ್ತಾರೆ ಅಂತ ಮೊಹಮ್ಮದ್ ಸಿರಾಜ್ ಅವರು ತಮ್ಮ ಒಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳ್ಕೊಂಡಿದ್ದಾರೆ. ಫ್ಯಾಫ್ ಡುಪ್ಲೆಸಿ ಆಗಬೇಕಾ ಅಥವಾ ವಿರಾಟ್ ಕೊಹ್ಲಿ ಅವರು ಆಗಬೇಕಾ ಅನ್ನೋ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ತಾಯಿತ್ತು. ಆದರೆ ಮೊಹಮ್ಮದ್ ಸಿರಾಜ್ ಅವರು ಈ ಸಲವೂ ಕೂಡ ಒಂದು RCB ಟೀಮಿನ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಅವರೇ ಆಗ್ತಾರೆ. ಯಾಕಪ್ಪ ಅಂತಂದ್ರೆ ಅವರಷ್ಟು ಒಂದು ಒಳ್ಳೆಯ ಕ್ವಾಲಿಟಿ ಪ್ಲೇಯರು ಯಾರಿಲ್ಲ ಅಂತ ತಮ್ಮ ಒಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳ್ಕೊಂಡಿದ್ದಾರೆ. ಯಾಕೆ ವಿರಾಟ್ ಕೊಹ್ಲಿ ಅವರೇ ಕ್ಯಾಪ್ಟನ್ ಆಗ್ತಾರೆ ಅಂತ ಮೊಹಮ್ಮದ್ ಸಿರಾಜ್ ಹೇಳೋದಕ್ಕೆ ಕಾರಣ ಏನು ಅನ್ನೋದನ್ನು ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆಗೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಅಂದರೆ ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕನ್ನು ಕೊಡಿ. ಮೊಹಮ್ಮದ್ ಸಿರಾಜ್ ಮತ್ತು ವಿರಾಟ್ ಕೊಹ್ಲಿ ಅವರು ವಿದೇಶದಲ್ಲಿ ಆಡ್ತಿರುವಂಥ ಟೈಮ್ನಲ್ಲೂ ಕೂಡ ಒಂದಿಷ್ಟು ಏನಾದರೂ ಮುಂದಿನ ಒಂದು ತಂಡ ಏನಾದರೂ ಒಂದಿಷ್ಟು ಮಾತನಾಡಿದರೆ ಅವ್ರಿಗೆ ಒಂದು ತಕ್ಕ ಉತ್ತರವನ್ನು ಕೊಡುವಲ್ಲಿ ಮೊಹಮ್ಮದ್ ಸಿರಾಜ್ ಮತ್ತು ವಿರಾಟ್ ಕೊಹ್ಲಿ ಅವರು ಮುಂದೆನೇ ಇರ್ತಾರೆ. ಅವರಷ್ಟು ಒಂದು ಕ್ಲೋಸು ಬಾಂಡಿಂಗ್ ಬೆಳೆದಿದೆ ಅವರ ಒಂದು ನಡುವೆ. ಅದರಲ್ಲೂ ಕೂಡ ಮೊಹಮ್ಮದ್ ಸಿರಾಜನ್ನು ವಿರಾಟ್ ಕೊಹ್ಲಿ ಅವರು ಬಿಟ್ಟೇ ಕೊಡೋದಿಲ್ಲ. ಯಾಕಪ್ಪ ಅಂತಂದರೆ ಪ್ರತಿಯೊಂದು ಮ್ಯಾಚ್ನಲ್ಲೂ ಅವರು ಒಂದು ಒಳ್ಳೆಯ ಪರ್ಫಾರ್ಮೆನ್ಸನ್ನು ತೋರಲಿಲ್ಲ ಅಂತಂದರೆ ಅವರಿಗೆ ಇನ್ನೊಂದು ಸ್ವಲ್ಪ ಪ್ರೋತ್ಸಾಹ ತುಂಬಿ ಮೊಹಮ್ಮದ್ ಸಿರಾಜರನ್ನು ಇನ್ನೊಂದು ಸಲಕ್ಕೆ ಚಲೋ ತಂಗೆ ಆ ಬೌಲಿಂಗನ್ನು ಮಾಡು ಅಂತ ಹೀಗೆ ಈ ರೀತಿಯಾದಂಥ ಒಂದು ಪ್ರೋತ್ಸಾಹ ತುಂಬಿರೋದ್ರಿಂದ ವಿರಾಟ್ ಕೊಹ್ಲಿ ಅವರಂದರೆ ಮೊಹಮ್ಮದ್ ಸಿರಾಜ್ ಅವರಿಗೆ ತುಂಬಾ ಇಷ್ಟ. ಹಾಗೆ ಅದ್ರ ಜೊತೆಗೆ RCB ಟೀಮಿಗೂ ಕೂಡ ಮೊಹಮ್ಮದ್ ಸಿರಾಜ್ ಅವರು ಆಡ್ತಾ ಇರೋದ್ರಿಂದ, ವಿರಾಟ್ ಕೊಹ್ಲಿ ಅವರು ಆಡ್ತಾ ಇರೋದ್ರಿಂದ ಈ ಸಲ ಕೂಡ ಮೊಹಮ್ಮದ್ ಸಿರಾಜ್ ಅವರು ವಿರಾಟ್ ಕೊಹ್ಲಿ ಅವರೇ ಒಂದು ಕ್ಯಾಪ್ಟನ್ ಆಗ್ತಾರೆ ಅಂತ ತಮ್ಮ ಒಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳ್ಕೊಂಡಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಒಂದು ವರ್ಲ್ಡ್ ಕ್ಲಾಸ್ ಬ್ಯಾಟರು. ಹಾಗೆ ಅದರ ಜೊತೆಗೆ ವಿರಾಟ್ ಕೊಹ್ಲಿ ಅವರು ಅಂತ ಒಂದು ಕ್ಯಾಪ್ಟನ್ಸಿ ತುಂಬಾ ಇಷ್ಟ ಅಂದರೆ ಇಷ್ಟ ಅಂತ ಮೊಹಮ್ಮದ್ ಸಿರಾಜ್ ಹೇಳ್ಕೊಂಡಿದ್ದಾರೆ. ಹಾಗೆ ಅವರು ವಿರಾಟ್ ಕೊಹ್ಲಿ ಅವರಿಗೆ ಇಂಡಿಯನ್ ಟೀಮ್ ಒಂದು ಕ್ಯಾಪ್ಟನ್ಸಿ ಕೂಡ ಗೊತ್ತಿದೆ. ಅಂದರೆ ಇಂಡಿಯನ್ ಟೀಮ್ನ ಒಂದು ಕ್ಯಾಪ್ಟನ್ ಆಗಿ ಹಿಂದೆ ಗಟ್ಸಿ ಇದ್ರಲ್ಲ, ಆ ರೀತಿಯಾಗಿ ಒಂದು ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ ಆದರೆ ಒಳ್ಳೆಯದಾಗುತ್ತೆ ಅಂತ ಮೊಹಮ್ಮದ್ ಸಿರಾಜ್ ಅವರು ತಮ್ಮ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗೆ ಇದೇ ರೀತಿಯ IPLಗಳ ನ್ಯೂ ಅಪ್ಡೇಟ್ಗಳಾಗಿ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕನ್ನು ಕೊಡಿ. ಈ ಒಂದು ಲೈಕ್ಗೆ 90 ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆ ಒಂದು 90 ಲೈಕ್ಸನ್ನು ಪೂರ್ಣಗೊಳಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ RCB ಅಭಿಮಾನಿಗಳಾಗಿದ್ದರೆ ಒಂದು "I love RCB" ಅಂತ ಹಾಗೆ ಒಂದು ಲೈಕನ್ನು ಮಾಡೋದನ್ನು ಮರೆಯೋದಕ್ಕೋಬೇಡಿ. Thank you so much, friends. ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಬಗ್ಗೆ ತಮಗೆ ಲೈಕ್ ಮತ್ತು ಕಮೆಂಟನ್ನು ಮಾಡೋದನ್ನು ಮರೆಯೋದಕ್ಕೋಬೇಡಿ.